ීම श ಆද සवा जा ම தම තු ನ್ಯಾಯಕ್ಕಾಗಿ ಹೋರಾಟ ಮಾಡಲಿಕ್ಕೆ ಎರಡನೇ ಒಂದು ತಿಮ್ಮರೋಟಿಯವರ ನೇತೃತ್ವದಲ್ಲಿ ದೊಡ್ಡ ಒಂದು ಸಾಮೂಹಿಕ ಸಭೆ ನಮ್ಮ ಈ ತಾಲೂಕಲ್ಲಿ ನಡೆದು ನಮ್ಮ ಬಸ್ ಸ್ಟ್ಯಾಂಡಲ್ಲಿ ಆಗಿರುವಾಗ ಅದಕ್ಕೆ ಇವಾಗಲೂ ನ್ಯಾಯ ಆಗಿದ್ದು ಯಾವುದೇ ವ್ಯವಸ್ಥೆ ಇಲ್ಲ ಹಾಗೆ ನಾವು ಆ ಹೋರಾಟ ಸಮಿತಿ ಸಂಬಂಧಪಟ್ಟವರು ಮನೆಯಲ್ಲಿ ಹೆಣ್ಣು ಜೀವಿ ಇಲ್ಲದ ಮನುಷ್ಯರಿಲ್ಲ ಆಗಿರುವಾಗ ಪ್ರತಿಯೊಬ್ಬರಲ್ಲಿ ಸ್ಪಂದಿಸಿ ಆ ಹೋರಾಟದಲ್ಲಿ ಭಾಗವಹಿಸಬೇಕಾದ್ರೂ ಕರ್ತವ್ಯ ಮಾತ್ರ ಅಲ್ಲ ನಮ್ಮ ಧರ್ಮ ಆ ಲೆಕ್ಕದಲ್ಲಿ ನ್ಯಾಯ ಹೋರಾಟ ಸಮಿತಿ ಸುಳ್ಯ ತಾಲೂಕು ಅಂತ ಹೇಳಿ ನಾವು ಒಂದು ಸಪರಿವಾರ ಸೇವೆ ನಡೆಸಿದ್ದೇವೆ ಈಗ ತಮ್ಮ ಒಪ್ಪಿಗೆ ಪ್ರಕಾರ ಒಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ ಓಂ ಶ್ರೀಂ ಶಾಂತಾಕಾರಂಭ ಜಗದಯನಂ ಪದ್ಮನಾಭಂಧ ರೇಷ್ ವಿಶ್ವಧಾರಂಭ ಗಮನ ಕರುಣ ಶುಭಾಂಗಂ ಲಕ್ಷ್ಮೀಕಾಂತಂ ತುಂಗನಯನಂ ಯೋಗಿ ಗಮ್ಯಂ ವಂದೇ ವಿಷ್ಣು ಭಾವಭಯಾರಂ ಸರ್ವಲೋಕೈಕನಾಥಂ ಪರಮಾತ್ಮ ಸ್ವಾಮಿ ಚನ್ನಕೇಶವ ಸ್ವಾಮಿನೇ ನಮಃ ಓಂ ಶ್ರೀಂ ಹದಿಮೂರು ವರ್ಷಗಳ ಈಗ ನಾನು ಉಳ್ಳವರ ತೀರ್ಥರಮ್ಮ ಸುಮಾರು ಏಳ್ನೂರು ವರ್ಷಗಳಿಂದ ಹಕ್ಕು ಬಳ್ಳಾರತಿ ಅಷ್ಟಬಳ್ಳಾರತಿಗಳಲ್ಲಿ ಹಕ್ಕು ಮತ್ತು ಚೆನ್ನು ಅವರಿಗೆ ಸಂಬಂಧಪಟ್ಟ ಈ ರಾಜ್ಯಭಾರ ನಡೆಯುವಂಥ ತೊಡಿಕಾನ ಸೀಮೆ ಕ್ಷೇತ್ರ ಕುಂಬಳೆ ಸೀಮೆಗೆ ಸಂಬಂಧಪಟ್ಟ ದೇವರ ದೇವ ಮಹಾದೇವ ಮಲ್ಲಿಕಾರ್ಜುನ ಸನ್ನಿಧಾನ ಇದು ಚೆನ್ನು ಆಡಳಿತದಲ್ಲಿ ಸಂಬಂಧಪಟ್ಟು ನವೀಕರಣ ಆಗಿ ಚನ್ನಗೇಶವಂಥ ಆ ತಾಯಿಯ ನಾಮಕರಣದ್ದಿಗೆ ವಿಶೇಷ ಒಂದು ಶಕ್ತಿಯುಳ್ಳಂಥ ಭಕ್ತರನ್ನು ಸರ್ವ ರೀತಿ ರಕ್ಷಣೆ ಮಾಡುವಂಥ ಒಂದು ಚನ್ನಗೇಶವ ಇಲ್ಲಿ ನೆಲೆಯಾಗಿದ್ದೇನೆ ಆಗ ನಾವು ಇಲ್ಲಿ ಪ್ರಪ್ರಥಮ ಹೇಳಬೇಕು ಅಂತ ಹೇಳಿದರೆ ಸೀಮೆ ದೇವರು ಸೀಮೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೇವರ ದೇವ ಮಹಾದೇವನನ್ನು ಪ್ರಾರ್ಥನೆ ಮಾಡಿಕೊಂಡು ಮಾ ಪಾಷಾಣ ಮೂರ್ತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಂತರ ಇಲ್ಲಿ ಈ ಚೆನ್ನದ ಕ್ಷೇ ಕ್ಷೇತ್ರದಲ್ಲಿ ಇದೊಂದು ಪ್ರಧಾನ ಕ್ಷೇತ್ರ ಅಂದರೆ ಹುಲಿ ದನ ಒಟ್ಟಿಗೆ ಮೇವು ಮಾಡ್ತಿದ್ದಂಥ ಒಂದು ಪ್ರಧಾನ ಕ್ಷೇತ್ರ ಇದು ಈ ಕ್ಷೇತ್ರದಲ್ಲಿ ತ್ರಿಕಾಲ ಪೂಜೆ ನಡೆಯುವಾಗ ಪ್ರಾತಃ ಕಾಲ ಆಗಲಿ ಮಧ್ಯಾಹ್ನ ಆಗಲಿ ಸಂಜೆ ಆಗಲಿ ಆ ಶಕ್ತಿಗಳು ಬಲಿಕಾಪುರದಲ್ಲಿ ನಿಂತು ಸ್ವಾಮಿಯ ಆ ಮಹಾಪೂಜೆಯನ್ನು ಸ್ವೀಕರಿಸುವ ಸ್ವೀಕರಿಸುವಂಥ ಶಕ್ತಿಗಳು ಇರುವರು ಉಳ್ಳಾಗಳು ರಾಜ ಮಿತ್ರನಾಯರು ನಂತರ ಬಜಪಿಲ ಉಳ್ಳಾಗಳು ಹಾಗೆ ಇಲ್ಲಿಯ ಕಲ್ಕುಡ ಹಾಗೆ ಕಾನತ್ತಿಲ ಉಳ್ಳಾಗಳು ಹಾಗೆ ನಮ್ಮ ಉಬ್ಬರಡಕ ಮಿತ್ರನಾಯರು ಹಾಗೆ ಇಲ್ಲಿ ಪ್ರಧಾನ ನಾವು ಹೋರಾಟಗಾರರಿಗೆ ಶಕ್ತಿ ಕೊಡುವಂಥ ಆಂಜನೇಯ ಸ್ವಾಮಿ ಹಾಗೆ ಆ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರೆ ಈಗಾಗಲೇ ಹದಿಮೂರನೇ ವರ್ಷ ತುಂಬ ಅನಾಚಾರ ಅತ್ಯಾಚಾರ ಮಾಡಿ ತುಂಬ ವ್ಯವಸ್ಥೆ ಆಗಿದೆ ಇದು ಮಾನವ ಜೀವನ ಜೀವಿಗಳಿಗೆ ಗೊತ್ತುಂಟು ಮಾಯಾ ಗೊತ್ತಿಲ್ಲದ ವಿಚಾರವೇ ಇಲ್ಲ ಆದರೆ ಈ ಮಾಯಾಶಕ್ತಿಗಳು ಯಾಕೆ ಈ ಬಡವರ ಸಂಕಷ್ಟ ಪ್ರಾರ್ಥನೆಗಳನ್ನು ತಗೊಳ್ಳೋದಿಲ್ಲ ಅಂತ ಹೇಳುವಂಥದ್ದು ಭಾಳ ನೋವು ಆ ತಿಮರೋಡಿ ಅವರ ಮೇಲೆ ಎಷ್ಟೋ ನ್ಯಾಯಕ್ಕಾಗಿ ಒಂದು ಹೆಣ್ಣು ಸಂತಾನದ ನ್ಯಾಯ ಸಿಗಬೇಕು ನಮ್ಮಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ಇನ್ನು ಈ ಥರ ತೊಂದರೆ ಆಗಬಾರ್ದು ಅಂತ ಹೇಳೋ ಉದ್ದೇಶದಿಂದ ಅವರು ನಮ್ಮ ಜಿಲ್ಲೆಯಲ್ಲದೆ ಕರ್ನಾಟಕ ರಾಜ್ಯ ಈ ಭಾರತ ದೇಶ ಹೊರದೇಶದಲ್ಲಿ ಸಮೇತ ಇದು ಪರಿಣಾಮ ಬೀರಿಕೊಂಡು ಈ ಥರ ಇರುವಾಗ ಯಾವುದೇ ಒಂದು ಒಳ್ಳೆಯ ಒಂದು ಸತ್ಯ ಧರ್ಮಕ್ಕೆ ನ್ಯಾಯ ಸಿಗುವ ಪರಿಸ್ಥಿತಿ ಇಲ್ಲ ಅಂತ ಹೇಳುವ ಭಾವನೆಯಲ್ಲಿ ನಾವು ದೇವರಿಗೆ ಮೊರೆ ಹೋಗಿದ್ದೇವೆ ದೇವರಿಗೆ ಮೊರೆ ಹೋಗಲಿಕ್ಕೆ ಇನ್ನೊಂದು ಕಾರಣ ನೂರರಲ್ಲಿ ಹತ್ತು ಪರ್ಸೆಂಟ್ ಜನ ಒಳ್ಳೆಯವರಿದ್ದಾರೆ ಅಧಿಕಾರಿ ವರ್ಗದವರು ಈಗ ಎಸ್ ಐ ಟಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಒಳ್ಳೆ ಅಭಿಪ್ರಾಯ ಉಂಟು ಆದರೆ ಅವರಿಗೆ ದೇವರು ಇನ್ನೂ ಆತ್ಮಧೈರ್ಯ ಕೊಡಬೇಕು ಹೇಳಿದ್ರೆ ಈಗಿನ ರಾಜಕಾರಣ ಭಯಂಕರ ಹೋಪ್ಲೆಸ್ ರಾಜಕಾರಣ ಇದು ನಮ್ಮ ಮ ದೇಶವನ್ನು ಉಳಿಸ್ತದೆ ಅಳಿಸ್ತದೆ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ಇರುವಂಥ ಈ ಸಂದರ್ಭದಲ್ಲಿ ಕೂಲಿ ಕಾಮ ಕಾರ್ಮಿಕರು ಬಡವರು ಪ್ರಧಾನವಾಗಿ ಸ್ತ್ರೀ ಸಮುದಾಯಕ್ಕೆ ಎಲ್ಲ ಮನೆಯಲ್ಲಿ ಅಕ್ಕ ತಂಗಿಯರು ತಾಯಂದಿರು ಇದ್ದಾರೆ ಇಂಥ ವ್ಯವಸ್ಥೆ ಇರುವಾಗ ಇಂಥವರಿಗೆಲ್ಲ ಗತಿ ಈಗ ಉದಾಹರಣೆಗೆ ನಮ್ಮ ಜೊತೆ ಆ ಅವರ ಜೊತೆ ಹೋರಾಟ ಮಾಡುವ ತುಂಬ ಇದ್ದಾರೆ ನಂಬರ್ ಒಂದು ಉದ್ಯೋಗದ ಇದ್ದು ಈ ಹೊಲಸು ರಾಜಕಾರಣ ಬೇಡ ಅಂತ ಬೇಸತ್ತು ರಾಜಿ ಕೊಟ್ಟು ಈಗ ಈ ಸಮ ಇದರಲ್ಲಿ ಸಕ್ರಿಯ ಹೋರಾಟ ಮಾಡುವಂಥವ್ರು ಇದ್ದಾರೆ ಅದೇ ಥರ ತಿಮ್ಮರೋಡಿಯವ್ರದ್ದು ಇವತ್ತು ಕೋರ್ಟಲ್ಲಿ ಕೇಸು ಜಡ್ಜ್ಮೆಂಟು ಈ ಎಲ್ಲ ವಿಚಾರವನ್ನು ನಮ್ಮ ನಮ್ಮ ಗುರು ಹಿರಿಯರು ಮತ್ತು ಇಲ್ಲಿ ಸೇರಿದ ಎಲ್ಲ ಮಾನಿಯರು ಮಾತೆಯರು ನಂಬುವಂತಹ ಮಾಯಾ ಶಕ್ತಿಗಳು ಅದು ದೈವಗಳಾಗಿರ್ಬೋದು ದೇವರಾಗಿರ್ಬೋದು ಧರ್ಮಸ್ಥಳ ಮಂಜುನಾಥ ಆಗಿರ್ಬೋದು ಅಣ್ಣಪ್ಪ ಆಗಿರ್ಬೋದು ಇಲ್ಲಿಯ ಆಂಜನೇಯ ಆಗಿರ್ಬೋದು ಚನ್ನಗಶವ ಆಗಿರ್ಬೋದು ತೊಡಿಕಾನ ಮಲ್ಲಿಕಾರ್ಜುನ ಆಗಿರ್ಬೋದು ಅಲ್ಲಿಯ ಸಪರಿವಾರ ಶಕ್ತಿಗಳಾಗಿರ್ಬೋದು ಎಲ್ಲ ಶಕ್ತಿಗಳು ಈ ಭಾರತ ದೇಶದಲ್ಲಿ ಸತ್ಯ ಧರ್ಮ ನ್ಯಾಯ ಉಳಿಬೇಕು ಅಂತಂದರೆ ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಒದಗಿಸಿಕೊಟ್ಟು ಆ ದುಷ್ಟರಿಗೆ ಶಿಕ್ಷೆ ಸಿಸ್ಟರ್ ರಕ್ಷಣೆ ಮಾಡುವಂತ ಪರಿಪೂರ್ಣ ಅನುಗ್ರಹ ಆಚರಣೆಗೆ ಕೊಟ್ಟು ಕಾಪಾಡಿಕೊಂಡು ಬರಬೇಕು ಅಂತ ಹೇಳಿ ನಾನು ಮತ್ತಿಲ್ಲಿ ಸೇರಿದ ಎಲ್ಲವರ ಪರವಾಗಿ ಮಾಡುವಂತಹ ಪ್ರಾರ್ಥನೆ ಓಂ ಶ್ರೀ ಮಂಗಳೇಶ್ವರ ಮಂಗಳ ಪುತ್ರಮಂಗಲಂ ಎರಡು ದ್ವಜ ಪರಮಾತ್ಮ ಸ್ವಾಮಿಯ ನಮಃ ಪರಮಾತ್ಮನ ಅರವಿಂದಕ್ಕೆ ಯಥಾನ ಶಕ್ತಿಯಾಗಿ ಭಕ್ತಿಯಲ್ಲಿ ಅರ್ಪಣೆ ಮಾಡಿದಂತಹ ಪ್ರಾರ್ಥನೆಯನ್ನು ಪರಮಾತ್ಮ ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಟ್ಟು ನಿಮ್ಮ ಹೋರಾಟ ಸಮಿತಿಯವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ದೇವರ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಆ ವಾದ ವಿವಾದದಲ್ಲಿ ನಿಮಗೆ ಜಯ ಸಿಗುವ ಹಾಗೆ ಪರಮಾತ್ಮ ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸಿ ಮುಂದೆ ಈ ಹೋರಾಟ ಸಮಿತಿ ಉತ್ತಮ ಅಭಿವೃದ್ಧಿಯಾಗುವಂತೆ ದೇವರ ಅನುಗ್ರಹ ಮಾಡಿಕೊಟ್ಟು ಅದರಲ್ಲಿ ಕೆಲಸ ಮಾಡುವವರೆಗೆಲ್ಲರಿಗೂ ಆಯುರ ಆರೋಗ್ಯವನ್ನು ದೀರ್ಘಾಯ ಸೌಭಾಗ್ಯವನ್ನು ಅನುಗ್ರಹ ಮಾಡಿಕೊಟ್ಟು ನಿಮ್ಮ ಪ್ರಾರ್ಥನೆಗಳನ್ನು ದೇವರ ನೆರವೇರಿಸಿಕೊಟ್ಟು ಕಾಪಾಡಿ ರಕ್ಷಣೆ ಮಾಡುವಂತಹ ಪುಣ್ಯ ಕೀರ್ತಿ ಜನ್ನ ಕೇಶವ ಸ್ವಾಮಿ ಸಹಿತ ಸಪರಿವಾರ ದೇವರ ಪಾಧಾರದಿಂದ ಮುಂಚೆ ಮಾಡುವಂತಹ ಪ್ರಾರ್ಥನೆ ಸರ್ವ ಗುಣವಿಟ್ಟು ತಿರಸುದೀರ್ಘಾಶಿಮಂಗಲ ಒಂದು ಆಚರಿಸಿದ ಪೂಜಾ ದೀರ್ಘಾಶಿ ಸ್ವಾಮಿ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಸಾವುಗಳ ಬಗ್ಗೆ ತನಿಖೆ ಆಗಲಬೇಕು ಬೇಕು ವ್ಯಾಪ್ತಿ ನಡೀತಿರುವಂತ ಹೋರಾಟಕ್ಕೆ ಜೈವಾಗಲಿ ಜಯವಾಗಲಿ ರಾಜ್ಯ ಧರ್ಮಸ್ಥಳ ವಿರೋಧಿ ರಾಜ್ಯ ವ್ಯಾಪ್ತಿ ನಡೀತಿರುವಂತಹ ಹೋರಾಟಕ್ಕೆ ಜೈ ಅಸಹ್ಯ ಹೋರಾಟಗಳ ಸಾವು ಸಾವುಗಳನ್ನ ಸಮಗ್ರ ತನಿಖೆ ಮಾಡಬೇಕೆಂತ ರಾಜ್ಯ ವ್ಯಾಪ್ತಿ ನಡೀತಿರುವಂತಹ ಹೋರಾಟಕ್ಕೆ ಜೈವಾಗಲಿ ಬರ್ರಿ ಬರ್ರಿ ನೀನು <laughs> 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 ಅದಕ್ಕೆ ಡೇಟ್ ಕಳ್ಸಿ ನೋಡಿ ಮತ್ತೆ ಮೇಲೆ ಅದನ್ನ